ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಎಲ್ಲಾದರೂ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅಥವಾ ಡೇ ಶಿಫ್ಟ್ ಆಗಿರ್ಬೋದು ಅಥವಾ ನೈಟ್ ಶಿಫ್ಟ್ ಆಗಿರ್ಬೋದು, ಕೆಲವೊಂದಿಷ್ಟು ಸಲಹೆಗಳನ್ನು ಅಥವಾ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ನಾವೆಲ್ಲರೂ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿನ ಡಿಪಾರ್ಟ್ಮೆಂಟ್ಗಳ ನಂಬರನ್ನು ಕೇಳಿ ತಿಳಿದುಕೊಳ್ಬೇಕು, ಅವ್ರು ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಜೊತೆಗೆ ಅವರ ಸ್ನೇಹಿತರು ಯಾರು ತಿಳ್ಕೊಳ್ಬೇಕು. ಒಂದು ಮೂರ್ನಾಲ್ಕು ಜನ ಸಾಧ್ಯವಾದರೆ ಅವರ ನಂಬರ್ಗಳನ್ನು ನಾವು ಎತ್ತಿಟ್ಕೊಳ್ಬೇಕು. ಜೊತೆಗೆ ಆಕೆ ಕೆಲಸ ಮಾಡ್ತಾ ಇರುವ ವಾತಾವರಣ ಹೇಗಿದೆ ವಿಚಾರಿಸಿರಬೇಕು. ಅಪರೂಪಕ್ಕೆ ಏನಾದರೂ ಸಾಧ್ಯವಾದರೆ ತಿಂಗಳಿಗೊಮ್ಮೆನೋ ಅಥವಾ ಒಂದು ವಾರಕ್ಕೊಮ್ಮೆನಾದರೂ ಅಪರೂಪಕ್ಕೆ ಭೇಟಿನಾದರೂ ಕೊಟ್ಟು ಅಲ್ಲಿನ ವಾತಾವರಣವನ್ನು ತಿಳಿದುಕೊಳ್ಳಬೇಕಾಗತ್ತೆ. ಇನ್ನು ನೈಟ್ ಶಿಫ್ಟ್ ಆಗಿದ್ದರೆ ನಿಮ್ಮ ಮನೆಯ ಹೆಣ್ಣು ಮಗಳು ಆಕೆಗೆ ಎರಡು ಗಂಟೆಗೊಮ್ಮಾದರೂ ಫೋನ್ ಮಾಡ್ತಾ ಇರಬೇಕು ಅಥವಾ ಆಕೆ ಆದರೂ ನಿಮಗೆ ಫೋನ್ ಮಾಡ್ತಾ ಇರಬೇಕು ಪೋಷಕರಿಗೆ. ಜೊತೆಗೆ ಆಕೆ ಬಿಡುವಿದ್ದಾಗ ರೆಸ್ಟ್ ಮಾಡೋ ಜಾಗ ಅಥವಾ ಉಳಿತಕ್ಕಂಥ ಜಾಗ ಅಥವಾ ರೂಮ್ಗಳು ಎಲ್ಲವನ್ನೂ ಕೂಡ ನಾವು ಪರಿಶೀಲಿಸಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹೊಸ್ತಿಲಲ್ಲಿ ಇದ್ದೀವಿ ಸ್ನೇಹಿತರೆ. ಇಂದಿಗೂ ಕೂಡ ಹೆಣ್ಣು ಮಕ್ಕಳು ಸ್ವತಂತ್ರವಾಗಿ ಬದುಕ್ತಾ ಇಲ್ಲ, ನಿರ್ಭೀತಿಯಿಂದ ಓಡಾಡ್ತಾ ಇಲ್ಲ. ಅವ್ರು ಕೆಲಸ ಮಾಡೋ ಆಸ್ಪತ್ರೆ, ಕಾರ್ಖಾನೆ, ಕಂಪನಿಗಳಲ್ಲಿ ನಿರ್ಭೀತಿಯಿಂದ ಕೆಲಸವನ್ನು ಮಾಡುವಂತೆ ಇಲ್ಲ. ಇನ್ನೂ ನೈಟ್ ಶಿಫ್ಟ್ ಕೆಲಸಗಳೆಲ್ಲ ಆದ್ಬಿಟ್ರೆ ಪ್ರಾಣಹಾನಿಯ ಜೊತೆಗೆ ಮಾನಹಾನಿಯ ಭಯದಲ್ಲೂ ಕೂಡ ಕೆಲಸವನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ ಇಂದಿಗೂ ಕೂಡ ನಮ್ಮೆಲ್ಲರ ಎದೆಯನ್ನು ಜಲ್ಲೆನಿಸಿಬಿಡುತ್ತೆ. ಆಗಸ್ಟ್ ಒಂಬತ್ತರಂದು ಇದೇ ಟ್ರೈನಿಂಗ್ ವೈದ್ಯೆಯ ಮೇಲೆ ನಡೆದಂಥ ಕ್ರೂರವಾದಂಥ ಬರ್ಬರವಾದಂಥ ಘಟನೆಯ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಆಕೆ ರಾತ್ರಿ ಊಟವನ್ನು ಮುಗಿಸಿ ಓದಲಿಕ್ಕೆ ಅಂತ ರೂಮ್ಗೆ ತೆರಳಿಬಿಟ್ಟಿದ್ಲು. ಸರ್ಕಾರಿ ಸ್ವಾಮ್ಯದ ಆಸ್ಪತ್ರೆಗೆ ನುಗ್ಗಿ ಸಂಜಯ್ ರಾವ್ ಅನ್ನೋ ಕ್ರೂರಿ ಆಕೆಯ ಮೈ ಮೇಲೆ ಎಗರಿ ಮನಬಂದಂತೆ ದೈಹಿಕವಾಗಿ ಬಳಸಿಕೊಂಡಿದ್ದಲ್ಲದೆ ಆಕೆಯ ಪ್ರಾಣವನ್ನು ತೆಗೆದು ಪರಾರಿ ಆಗಿಬಿಟ್ಟಿದ್ದ. ಸ್ನೇಹಿತರೆ, ನಾವಿಲ್ಲಿ ಇನ್ನೊಂದಿಷ್ಟು ಅಂಶಗಳನ್ನು ಗಮನಿಸಲೇಬೇಕು. ಈ ಕೇಸ್ನಲ್ಲಿ ಅನೇಕ ನಿಗೂಢ ವಿಷಯಗಳು ಕೂಡ ಅಡಗಿವೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರ ತಂದೆ ಮಾತನಾಡುವ ರೀತಿ ಮತ್ತು ಇಲ್ಲಿನವರೆಗೂ ಕೂಡ ಬೆಳವಣಿಗೆಗಳನ್ನು ನಾವು ಕೂಲಂಕುಷವಾಗಿ ಅವಲೋಕಿಸಿದಾಗ ಇವೆಲ್ಲ ಅಂಶಗಳು ಕೂಡ ಬೆಳಕಿಗೆ ಬರುತ್ತೆ. ಅವರ ತಂದೆ ಹೇಳಿರೋ ಅಚ್ಚರಿಯ ಮಾತುಗಳನ್ನು ಕೂಡ ನಾನು ನಿಮಗೆ ಹೇಳೋ ಮುಂಚೆ ಇಲ್ಲಿಯವರೆಗಿನ ಬೆಳವಣಿಗೆಯ ಬಗ್ಗೆ ಕಿರು ಪರಿಚಯವನ್ನು ಕೂಡ ಮಾಡಿಕೊಡ್ತೀನಿ. ಆಸ್ಪತ್ರೆಯಲ್ಲಿ ಇಲ್ಲಿಯವರೆಗೂ ಕೂಡ ಯಾರೊಬ್ಬರೂ ಕಂಪ್ಲೇಂಟನ್ನು ಕೊಡಲಿಕ್ಕೆ ಮುಂದಾಗಲಿಲ್ಲ ಅನ್ನೋ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇದೆ, ಈ ಒಂದು ಭೀಕರ ಕೃತ್ಯ ನಡೆದಾದ ನಂತರವೂ. ಇನ್ನು ಅಸಹಜವಾಗಿ ಪ್ರಕರಣವನ್ನು ಪೊಲೀಸರೇ ದಾಖಲಿಸ್ತಾರೆ. ನಂತರ ಅದೇ ಆಸ್ಪತ್ರೆಯ ಒಂದು ಗೋಡೆ, ಈ ಘಟನೆ ನಡೆದಂಥ ಸ್ವಲ್ಪ ದೂರದ ಆಸ್ಪತ್ರೆಯ ಗೋಡೆಯನ್ನು ಹೊಡೆದು ತುರ್ತು ಕಟ್ಟಡವನ್ನು ನಿರ್ವಹಣೆ ಮಾಡಲಿಕ್ಕೆ, ಪ್ಯಾಚಪ್ಪನ್ನು ಮಾಡಲಿಕ್ಕೆ ಅದೇ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಮುಂದಾಗಿದ್ದು, ಇನ್ನಷ್ಟು ಅಂಶಗಳನ್ನು, ಸಾಕ್ಷ್ಯವನ್ನು ನಾಶಪಡಿಸಲಿಕ್ಕೆ ಈ ರೀತಿಯಾದಂಥ ಪ್ರಯತ್ನವನ್ನು ಪಟ್ಟಿರ್ಬೋದು ಅನ್ನೋ ಅನುಮಾನಗಳು ಕೂಡ ಮೂಡಿದ್ವು.
ಸ್ನೇಹಿತರೆ, ನಲವತ್ತಕ್ಕೂ ಹೆಚ್ಚು ದುಷ್ಕರ್ಮಿಗಳು ಏಕಾಏಕಿ ಅದೇ ಆಸ್ಪತ್ರೆಗೆ ನುಗ್ಗಿ ಈ ಕೃತ್ಯ ಆದ ನಂತರ ರಾತ್ರೋರಾತ್ರಿ ಆ ಸ್ಥಳ, ಆ ಕೃತ್ಯ ನಡೆದ ಸ್ಥಳದಲ್ಲಿದ್ದಂಥ ಎಲ್ಲ ಸಾಕ್ಷಿಗಳನ್ನು ನಾಶಪಡಿಸ್ಬಿಟ್ರು, ದಾಂಧಲೆ ಮಾಡಿದ್ರು. ಜೊತೆಗೆ ತನಿಖೆಗೆ ಸಹಕಾರಿಯಾಗುವ ಪ್ರಮುಖ ಸಾಕ್ಷಿಗಳನ್ನು ಧ್ವಂಸ ಮಾಡಿಬಿಟ್ರು. ಸ್ನೇಹಿತರೆ, ದುಷ್ಕರ್ಮಿಗಳ ಉದ್ದೇಶವೂ ಕೂಡ ಅದೇ ಆಗಿದೆ ಅನ್ನೋ ಬಲವಾದ ಆರೋಪ, ಆಕ್ರೋಶವೂ ಕೂಡ ಈಗ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಮತ್ತೊಂದು ಆಘಾತಕಾರಿಯಾದಂಥ ಸುದ್ದಿಯನ್ನು ನಾನು ಹೇಳಲೇಬೇಕು. ಈ ಸಂಜಯ್ ರಾವ್ ಮಾತ್ರವಲ್ಲದೆ ಅನೇಕ ಇನ್ನೂ ಅನೇಕ ಭಕ್ಷಕರು ಆಕೆಯನ್ನು ಕ್ರೂರಿಗಳಂತೆ ಬಳಸಿಕೊಂಡಿದ್ದಾರೆ ಅನ್ನೋ ಅನುಮಾನವೂ ಕೂಡ ಶುರುವಾಗಿದೆ. ಕೇವಲ ಸಂಜಯ್ ರಾವ್ ಮಾತ್ರ ಅಲ್ಲ, ಆತನ ಸಹಚರರೂ ಕೂಡ ಆಕೆಯನ್ನು ಕೆಟ್ಟದಾಗಿ ಬಳಸಿಕೊಂಡಿದ್ದಾರೆ ಅನ್ನೋ ಆರೋಪವೂ ಕೂಡ ಒಂದು ಕಡೆ ಕೇಳಿ ಬರ್ತಾ ಇದೆ. ಜೊತೆಗೆ ಇದೇ ಸಿ ಬಿ ಐ ತನಿಖೆಯ ನಡುವೆಯೂ ಕೂಡ ಇದೇ ಸಂಜಯ್ ರಾವ್ ನಾಲ್ಕು ಮದುವೆಯಾಗಿದ್ದರು, ಒಬ್ಬರೂ ಕೂಡ ಈತನ ಜೊತೆಗೆ ಬದುಕಿಲ್ಲ. ಅದರಲ್ಲಿ ನಾಲ್ಕನೇ ಪತ್ನಿ ಮಾರಣಾಂತಿಕ ಕಾಯಿಲೆಯಿಂದ ಉಸಿರು ಚೆಲ್ಲಿಬಿಟ್ರು. ಜೊತೆಗೆ ಇನ್ನೂ ಈತನೂ ಕೂಡ ಮಾದಕ ವ್ಯಸನಿಯಾಗಿದ್ದಲ್ಲದೆ ಯಾವಾಗಲೂ ಕೂಡ ನಶೆಯಲ್ಲಿ ತೇಲ್ತಾ ಇರ್ತಿದ್ದ. ಹಾಗಾಗಿ ಇಂತಹ ಹೇಯ ಕೃತ್ಯ ನಡೆದು ಬಿಡ್ತು ಅಂತ. ಆದರೆ ದಿನದಿಂದ ದಿನಕ್ಕೆ ಒಂದಿಲ್ಲೊಂದು ಸುದ್ದಿಗಳು ಹೊರಗೆ ಬರ್ತಾ ಇದೆ. ಅದು ಕೂಡ ಬೇಜವಾಬ್ದಾರಿ ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇರೋದು ಇದೇ ಆಸ್ಪತ್ರೆಯ ಕುರಿತಾಗಿ. ಅದನ್ನು ಅವರ ತಂದೆಯೇ ಕೂಡ ಆರೋಪವನ್ನು ಮಾಡಿದ್ದಾರೆ. ಅದರ ಕುರಿತಾಗಿಯೂ ಕೂಡ ನಾನು ಮಾತನಾಡಲೇಬೇಕಾಗತ್ತೆ. ಇನ್ನು ನಾವು ಅನೇಕ ಕಡೆ ಹೆಣ್ಣುಮಕ್ಕಳು ಕೆಲಸ ಮಾಡೋ ಕಚೇರಿಗಳಲ್ಲಿ, ಆಸ್ಪತ್ರೆಗಳಲ್ಲಿ ಈ ರೀತಿಯಾದಂಥ ಅವ್ಯವಸ್ಥೆಯು ತುಂಬ ತುಂಬಿಕೊಂಡು ಹೋಗ್ಬಿಟ್ಟಿರುತ್ತೆ. ಎಲ್ಲಿ ಕೆಲಸ ಹೋಗುತ್ತೆ ಅಂತ ಅನೇಕ ಹೆಣ್ಮಕ್ಳು ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ದನಿಯನ್ನು ಎತ್ತೋದೇ ಇಲ್ಲ, ಮಾತನಾಡಲಿಕ್ಕೂ ಕೂಡ ಹೋಗೋದೇ ಇಲ್ಲ. ಆದರೆ ಇವತ್ತು ಈ ಘಟನೆಯ ಬಗ್ಗೆ ಇದೇ ಆರ್ ಜಿ ಕರ್ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿನಿ, ಟ್ರೈನಿ ವಿದ್ಯಾರ್ಥಿನಿಯ ತಂದೆ ಮಾತನಾಡಿದ್ದಾರೆ. ಅವತ್ತು ರಾತ್ರಿ ಆದಂಥ ಘಟನೆ ಎಂಟು ಹತ್ತರ ಸುಮಾರಿಗೆ ಅದೇ ಆಸ್ಪತ್ರೆಗೆ ಕೆಲಸಕ್ಕೆ ಅಂತ ಈ ಹೆಣ್ಮಗಳು ಹೋಗ್ತಾಳೆ, ಕೆಲಸವನ್ನೆಲ್ಲ ಮಾಡ್ತಾ ಇರ್ತಾಳೆ. ಜೊತೆಗೆ ಅದಾದ ನಂತರ ಹನ್ನೊಂದು ಹದಿನೈದಕ್ಕೆ ಅಮ್ಮನ ಜೊತೆ ಫೋನಲ್ಲಿ ಕೂಡ ಮಾತನಾಡಿದ್ದಾಳೆ. ಅದಾದ ನಂತರ ನಡೆದಿರೋ ಘಟನೆ ಇದು. ಜೊತೆಗೆ ಆಕೆ ಉಳಿದುಕೊಂಡಿದ್ದಂಥ ರೂಮನ್ನು ನೀವು ಅನೇಕ ದೃಶ್ಯಗಳಲ್ಲಿ ಈಗಾಗಲೇ ವೈರಲ್ ಆಗಿರೋ ವಿಡಿಯೋಗಳಲ್ಲಿ ನೋಡಿದ್ದೀರಾ. ನಿಜಕ್ಕೂ ಕೂಡ ಭಯಾನಕವಾಗಿ ಇದೆ ಆ ರೂಮು. ಯಾವುದೇ ರೀತಿಯಾದಂಥ ಭದ್ರತೆಗಳಿಲ್ಲ, ಜೊತೆಗೆ ತುಂಬ ಸೇಫ್ ಆದಂಥ ವಾತಾವರಣವೂ ಕೂಡ ಆ ರೂಮ್ನಲ್ಲಿಲ್ಲ. ಆ ರೀತಿಯಾಗಿ ಏಕಾಂಗಿಯಾಗಿ, ಒಂಟಿಯಾಗಿ, ಕ್ರೂರವಾಗಿ ನಡೆಸಿದಂಥ ಹತ್ಯೆ ಅಂತಲೇ ಇದು ಹೇಳಬಹುದು. ಆ ರೀತಿಯಾದಂಥ ವಾತಾವರಣವಿದೆ. ಜೊತೆಗೆ ಅದಾದ ಮೇಲೆ ಏನಾಗುತ್ತೆ ಅಂದರೆ, ಅವತ್ತು ರಾತ್ರಿ ಹನ್ನೊಂದು ಹದಿನೈದಕ್ಕೆ ತಾಯಿ ಜೊತೆ ಈಕೆ ಮಾತನಾಡ್ತಾಳೆ. ಅದಾದ ಮೇಲೆ ಮೂರು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯವರೆಗೂ ಅಲ್ಲಿನ ಆನ್ ಡ್ಯೂಟಿ ಡಾಕ್ಟರ್ಗಳ ಬಗ್ಗೆ ವಿಚಾರಿಸಿದಾಗ, ಜೊತೆಗೆ ಈಕೆಯ ಬಗ್ಗೆ ವಿಚಾರಿಸಿದಾಗ ಯಾರೊಬ್ಬರಿಗೂ ಕೂಡ ಮಾಹಿತಿಯೇ ಇಲ್ಲ. ಜೊತೆಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಕರೆ ಮಾಡೋದು ವಿಚಾರಿಸಿದಾಗಲೂ ಕೂಡ ಈಕೆಯ ಬಗ್ಗೆ ಈಕೆ ಇದ್ದಾಳೋ ಇಲ್ವೋ, ಯಾವ ರೂಮ್ನಲ್ಲಿದ್ದಾಳೆ, ಅಥವಾ ಬಂದಿದ್ಲಾ ಇಲ್ವಾ, ಆಕೆ ಒಳಗೆ ಇನ್ನಾಗಿದ್ದಾಳ ಅಥವಾ ಹೊರಗೆ ಹೋಗಿದ್ದಾಳ ಅನ್ನೋ ಯಾವುದೇ ಸಾಮಾನ್ಯ ವಿಷಯಗಳ ಬಗ್ಗೆಯೂ ಕೂಡ ಅವರಿಗೆ ಗೊತ್ತಿಲ್ಲ ಅಂದ್ಬಿಟ್ರೆ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ನಾವು ಕೂಡ ಯೋಚನೆ ಮಾಡಬೇಕಾಗತ್ತೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಯಾರಾದರೂ ಈ ರೀತಿಯಾದಂಥ ಕಚೇರಿಗಳಲ್ಲಿ ಅಥವಾ ನೈಟ್ ಶಿಫ್ಟ್ ಕೆಲಸಗಳಲ್ಲಿ ಇದ್ದರೆ ನೀವು ಕೂಡ ಈ ರೀತಿಯಾಗಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ಎಲ್ಲ ರೀತಿಯಾದಂಥ ವಿಷಯಗಳನ್ನು ಸಂಗ್ರಹಿಸಿರಬೇಕು. ಜೊತೆಗೆ ಸ್ನೇಹಿತರು, ಡಿಪಾರ್ಟ್ಮೆಂಟ್ಗಳ ನಂಬರ್ಗಳು ಎಲ್ಲವನ್ನ ತಿಳ್ಕೊಂಡಿರಬೇಕಾಗತ್ತೆ. ಸ್ನೇಹಿತರೆ, ಇನ್ನೊಂದಿಷ್ಟು ವಿಷಯಗಳನ್ನು ನಾನು ಈಗಾಗಲೇ ಹೇಳಲೇಬೇಕು. ಪಶ್ಚಿಮ ಬಂಗಾಳ ಸರ್ಕಾರ ಈಗ ಈ ರೀತಿಯಾದಂಥ ಘಟನೆಗಳು ಜೊತೆಗೆ ಎಲ್ಲ ಕಡೆ ವೈದ್ಯರ ಮುಷ್ಕರಗಳು, ಒತ್ತಡಗಳನ್ನು ಎದುರಿಸ್ತಾ ಇರೋ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿಬಿಟ್ಟಿದೆ. ಅದು ಕೂಡ ರಾತ್ರಿ ವೇಳೆ ರಕ್ಷಕರು ಅಂತ. ಅದು ರತ್ತಿರಿರ್ ಶಾಥಿ ಅನ್ನೋ ಒಂದು ಪಶ್ಚಿಮ ಬಂಗಾಳದ ಭಾಷೆಯಲ್ಲಿ ಆ ರೀತಿಯಾದಂಥ ರಕ್ಷಕರು ಎಲ್ಲೆಲ್ಲಿ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಾರೋ, ಆಸ್ಪತ್ರೆಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ವೈದ್ಯಕೀಯ ಸಿಬ್ಬಂದಿಗಳಿರ್ಬೋದು, ಅವರ ರಕ್ಷಣೆಗೆ ಈ ರೀತಿಯಾದಂಥ ಸ್ವಯಂ ಸೇವಕರು ಕೆಲಸ ನಿರ್ವಹಣೆಯನ್ನು ಮಾಡಲೇಬೇಕು ಅನ್ನೋ ರೀತಿಯಾಗಿ ಸರ್ಕಾರ ಆ ರೀತಿಯಾದಂಥ ಒಂದು ತರಬೇತಿಯನ್ನು ಕೂಡ ಕೊಡ್ತಾ ಇದೆ. ಅವರು ಅಲ್ಲೆಲ್ಲ ರಾತ್ರಿ ಪಾಳಿಯಲ್ಲಿ ಅವರು ಕೂಡ ಡ್ಯೂಟಿಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಯಾರೆಲ್ಲ ನೈಟ್ ಶಿಫ್ಟ್ ಡ್ಯೂಟಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೋ ಅವರ ಮಹಿಳೆಯರಿಗಾಗಿ ವಿಶಿಷ್ಟ ಗುರುತಿನ ಟ್ಯಾಗ್ಗಳನ್ನು ಕೊಡ್ತಾ ಇದ್ದಾರಂತೆ ಈಗ ಪಶ್ಚಿಮ ಬಂಗಾಳದಲ್ಲಿ. ಜೊತೆಗೆ ಹಾಸ್ಪಿಟ್ಲ್ಗಳ ಸುತ್ತಮುತ್ತ ಹೆಚ್ಚುವರಿಯಾದಂಥ ಪೊಲೀಸರನ್ನ ನೇಮಕ ಮಾಡಲಾಗತ್ತೆ ಇನ್ನು ಮುಂದೆ. ಅದು ಪಶ್ಚಿಮ ಬಂಗಾಳದ ಎಲ್ಲ ಆಸ್ಪತ್ರೆಗಳಲ್ಲಿ ಅಲ್ಲಿ ನಿಯರ್ದಾಗಿ ಎಲ್ಲಿ ಆ ಆಸ್ಪತ್ರೆಗಳಿರುತ್ತೋ ಅಲ್ಲಿ ಹತ್ತಿರ ಹೆಚ್ಚಿನ ಪೊಲೀಸರನ್ನ ನೈಟ್ ಶಿಫ್ಟಾಗಿ ಕೆಲಸ ಮಾಡಲಿಕ್ಕೆ ನಿಯೋಜನೆ ಮಾಡಲಾಗಿದೆ. ಇದು ಕಡ್ಡಾಯವಾಗಿ. ಜೊತೆಗೆ ಇನ್ನೊಂದು ಅಲ್ರಾಮನ್ನು ಕೊಡ್ತಕ್ಕಂಥ ಒಂದು ಆ್ಯಪನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಅದು ಎಲ್ಲ ಹೆಣ್ಣುಮಕ್ಕಳು ನೈಟ್ ಶಿಫ್ಟ್ ಮಾಡೋರು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಈ ರೀತಿಯಾದಂಥ ಯಾವುದೇ ಅಪಾಯದ ಸನ್ನಿವೇಶಗಳು ಸಂಭವಿಸಿದರೆ, ಈ ಥರದ ದುರ್ಘಟನೆ ನಡೆಯೋ ಸೂಚನೆ ಏನಾದರೂ ಸಿಕ್ಕಬಿಟ್ರೆ ನೀವು ಆ ಅಲ್ರಾಮನ್ನು ಅಥವಾ ಆ್ಯಪ್ ಏನು ಹೇಳುತ್ತೋ ಅದನ್ನು ಕಾರ್ಯನಿರ್ವಹಿಸಬೇಕು. ಅದು ತಕ್ಷಣಕ್ಕೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಪೊಲೀಸ್ ಠಾಣೆಗೆ ಮೆಸೇಜ್ ಹೋಗುತ್ತೆ, ಅವರು ಕೂಡ ಆಗಮಿಸ್ತಾರೆ ಅನ್ನೋ ಒಂದಿಷ್ಟು ವಿಷಯಗಳು. ಆದರೆ ಕೆಲವೊಂದಿಷ್ಟು ಅಂಶಗಳನ್ನು ಕೊನೆಯದಾಗಿ ನಾನು ಮಾತನಾಡಲೇಬೇಕು. ಬೆಳಗ್ಗೆ ಹತ್ತು ಗಂಟೆ ಆದರೂ ಕೂಡ ಹಾಸ್ಪಿಟ್ಲಲ್ಲಿ ಈ ರೀತಿಯಾದಂಥ ಘಟನೆ ನಡೆದಿದೆ ಅನ್ನೋದು ಯಾರೂ ಕೂಡ ಗಮನಿಸಲೇ ಇಲ್ವಲ್ಲಪ್ಪ ಅನ್ನೋ ವಾತಾವರಣದಲ್ಲಿ ನಾವು ಕೂಡ ಬದುಕ್ತಾ ಇದ್ದೀವಿ. ಹಾಗಾಗಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳೇಬೇಕು ಅನ್ನೋ ಒಂದಿಷ್ಟು ಸಲಹೆಯೊಂದಿಗೆ ನಾನು ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿಮ್ಮ ಕಮೆಂಟ್ಸ್ ಏನಾದರೂ ಇದ್ದರೆ ದಯವಿಟ್ಟು ನೀವು ಕೂಡ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ರಾಕೇಶ್ ಆರುಂಡಿ. ಧನ್ಯವಾದ.